ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಯಾವುದೇ ಗೃಹಲಕ್ಷ್ಮಿ ಆಗಲಿ, ಆಮೇಲೆ ಅನ್ನಭಾಗ್ಯ ಆಗಲಿ, ಯಾವುದೇ ಟಾಪಿಕ್ ತೊಗೊಂಡು ನಾನು ಮಾತಾಡ್ತಾ ಇಲ್ಲ. ಇವತ್ತು ಬಂದುಬಿಟ್ಟು ಸ್ವಲ್ಪ ಜನ ಕನ್ನಡ ಯೂಟ್ಯೂಬರ್ಸ್ಗೆ ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಎಸ್, ಯೂಟ್ಯೂಬ್ ಚಾನಲ್ನ ಹೇಗೆ ಕ್ರಿಯೇಟ್ ಮಾಡೋದು, ಈಸಿ ಅಂದರೆ ಈಸಿ, ಒಂದು 2 ನಿಮಿಷದಲ್ಲೆಲ್ಲ ಆಗೋಗ್ಬಿಡುತ್ತೆ. ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನೋಡಿ, ನೀವು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ ನೀವು ಹೇಗೆ ಕ್ರಿಯೇಟ್ ಮಾಡೋದು, ಜಿಮೇಲ್ I'd create ಮಾಡೋದು ಹಿಡ್ಕೊಂಡು ಯೂಟ್ಯೂಬ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ನಾನು ನೀಟಾಗಿ ಲಾಸ್ಟಲ್ಲಿ ಸ್ಕ್ರೀನ್ ರೆಕಾರ್ಡ್ ಹಾಕಿರ್ತೀನಿ, ಅದನ್ನು ನೋಡಿ ನೀವು ಆರಾಮಾಗಿ ಕಲ್ತ್ಕೋಬೋದು. ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ತುಂಬ ಜನ ಏನಪ್ಪ ಅಂತಂದರೆ ನಾನು ನೋಡಿದೆ ತುಂಬ ಸರ್ಚಿಂಗ್ ಇದರಲ್ಲಿ ಏನಿದೆ ಅಂತಂದರೆ ಕನ್ನಡ ಯೂಟ್ಯೂಬರ್ಸ್ಗೆ ಸ್ಪೆಷಲಿ ಯೂಟ್ಯೂಬ್ ಚಾನಲು ಹೇಗೆ ಕ್ರಿಯೇಟ್ ಮಾಡಬೇಕು ಅಂತ ಗೊತ್ತಿಲ್ಲ ಯಾರಿಗೂ. ಸೊ ಹಾಗಾಗಿ ನಾನು ಬನ್ನಿ ಇವತ್ತು ನೀಟಾಗಿ ಹೇಳ್ಕೊಡ್ತೀನಿ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನಾನು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರಂದರೆ ಯಾರು ಭಯ ಪಡಬೇಡಿ, ಇವು ಹೇಗಾಗುತ್ತೋ ಏನಾಗುತ್ತೋ. ಆಮೇಲೆ ನಾನು ಮುಂಬರುವ ದಿನಗಳಲ್ಲಿ ಎಡಿಟ್ ಹೇಗೆ ಮಾಡಬೇಕು, ವೀಡಿಯೋನ ಎಡಿಟ್ ಹೇಗೆ ಮಾಡಬೇಕು, ಝೂಮ್ ಇನ್ ಹೇಗೆ ಮಾಡಬೇಕು, ಝೂಮ್ ಔಟ್ ಹೇಗೆ ಮಾಡಬೇಕು, ಮತ್ತು ವಾಯ್ಸ್ ರೆಕಾರ್ಡ್ ಹೇಗೆ ಕೊಡಬೇಕು. ಹೌದು, ಎಲ್ರಿಗೂ ಗೊತ್ತಿದೆ ಈ ನಡುವೆ, ಎಲ್ರಿಗೂ ಯಾರಿಗೂ ಗೊತ್ತಿಲ್ಲ ಅಂತ ಯಾರಿಗೂ ಇಲ್ಲ, ಬಟ್ ಎಲ್ರಿಗೂ ಗೊತ್ತಿದೆ. ಬಟ್ ಎಲ್ರಿಗೂ ಒಂದು ಸ್ವಲ್ಪ ಇನ್ನೂ ತುಂಬ ಜನ ಆ ಥರ ಇದ್ದಾರೆ, ಅವ್ರಿಗೂ ಗೊತ್ತಿಲ್ಲ ಅನ್ನೋ ಥರ. ಆಮೇಲೆ ಏನು ಗೊತ್ತಾ, ಈ ನಡುವೆ ಯಾರು ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡೋದು ಹೇಗೆ, ಏನೇನೋ ಬೇರೆ ಬೇರೆ ವಿಷಯನೇ ಹೇಳ್ಕೊಡ್ತಾ ಇದ್ದಾರೆ. ಬಟ್ ಯೂಟ್ಯೂಬ್ ಚಾನೆಲ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಕನ್ನಡದಲ್ಲಿ ಸ್ಪೆಷಲಿ ಯಾರು ಹೇಳ್ಕೊಡ್ತಾ ಇಲ್ಲ. ಹಿಂದಿಯಲ್ಲಿ ನೋಡಿ ನೀವು one by one one by one one by one ಬರ್ತಾನೆ ಇರುತ್ತೆ, ಅಷ್ಟೊಂದು ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ನಾನು ನಿಮಗೆಲ್ಲ ಹೆಲ್ಪ್ ಆಗಲಿ, ಸ್ಪೆಷಲಿ ಹೆಣ್ಮಕ್ಳಿಗೆ ಹೆಲ್ಪ್ ಆಗಲಿ. ಎಷ್ಟೋ ಜನ ಮನಸ್ಸಲ್ಲಿರುತ್ತೆ ಮಾಡಬೇಕು ಅಂತ, ಬಟ್ ಅವರು ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ನಾನಿವತ್ತು ಅವ್ರಿಗೆಲ್ಲ ಸ್ಪೆಷಲಿ ಅವ್ರಿಗೆಲ್ಲ ಹೆಲ್ಪ್ ಆಗಬೇಕು ಅಂತಲೇ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾರು ಭಯ ಪಡಬೇಡಿ, ಎಲ್ರಿಗೂ ಮಾಡ್ತಾ ಮಾಡ್ತಾ ನನಗೂ ಬರ್ತಾ ಇರಲಿಲ್ಲ, ಬಟ್ ಮಾಡ್ತಾ ಮಾಡ್ತಾನೆ ನಾನು ಇವತ್ತಿಗೂ ಫುಲ್ಲು ನಾನೇನು ಕಲ್ತಿಲ್ಲ, ನಾನು ಇನ್ನೂ ಕಲಿತಾನೇ ಇದ್ದೀನಿ. ಮನುಷ್ಯ ಯಾವತ್ತಿಗೂ ಕಲಿಯೋದು ಕೊನೆ ಆಗಲ್ಲ, ಕಲಿತಾನೇ ಇರಬೇಕು ಮನುಷ್ಯನಿಗೆ. ಆಮೇಲೆ ಏಜ್ ನನಗೆ ಈಗ ಕಲ್ತು ಏನು ಮಾಡೋದಿದೆ ಇಷ್ಟು ಅಂತ ಏನಿಲ್ಲ, ಮನುಷ್ಯನಿಗೆ ಕಲಿಬೇಕು ಅಂತ ಇದ್ದರೆ ಯಾವತ್ತಿದ್ರೂ ಕಲಿಬೋದು. ಇವಾಗಲೇ ನಮಗೇನು ಮಾಡೋದಿದೆ, ಇವಾಗ ನಾವು ಕಲ್ತು ಏನು ಮಾಡಬೇಕು ಅನ್ನೋ ಥರ ಇಲ್ಲ. ಎಲ್ಲರೂ ಕಲೀಲಿ, ಎಲ್ಲರೂ ಮನಸ್ಸಲ್ಲಿ ನಿಮಗೆ ಇದು ಮಾಡಬೇಕು ಅಂತ ಅನ್ನಿಸ್ತಾ ಇದೆಯಾ, ಖಂಡಿತ ಖಂಡಿತ ಮಾಡಿ. ಹಾಗಾಗಿ ತಪ್ಪು ಕೆಲಸಗಳನ್ನ ಮಾಡಬೇಡಿ. ಯಾವುದು ಸರಿ ಇದೆಯೋ, ಯಾವುದು ಸರಿ ಅನಿಸುತ್ತೋ ನಿಮಗೆ, ಇದು ತಪ್ಪಲ್ಲ, ನಾನು ಮಾಡಿದರೆ ಇದು ತಪ್ಪಲ್ಲ ಅಂತ ಅನಿಸುತ್ತೋ ಅದನ್ನು ಖಂಡಿತ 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 ಮಾಡಿ ಅಂತ ಹೇಳ್ತಾ ಇವತ್ತು ನೀಟಾಗಿ ಇಮೇಲ್ I'd ಹೇಗೆ ಕ್ರಿಯೇಟ್ ಮಾಡೋದು ಮತ್ತು ಯೂಟ್ಯೂಬ್ ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನಾನೆಲ್ಲ ಲಾಸ್ಟ್ಗೆ ನಿಮಗೆ ಸ್ಕ್ರೀನ್ ರೆಕಾರ್ಡ್ ಹಾಕಿರ್ತೀನಿ. ನೋಡಿಬಿಟ್ಟು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಮತ್ತು ಏನಪ್ಪ ಅಂತಂದರೆ, ನಾನಿವತ್ತು ಲಾಸ್ಟ್ಗೆ ನನ್ನ ಡ್ಯೂಟಿ ಮುಗಿಸ್ತಾ ಇದ್ದೀನಿ, ಯಾಕಂದರೆ ಸೆಂಟ್ರಲ್ಲೇ ಅಂದ್ಕೊಳ್ಳಿ, ಓಕೆನಾ? ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request subscribe ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ, ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇನ್ನು ಮುಂದೆ ಇಂಥದ್ದು ಇಂಥದ್ದು ನಾನು ವೀಡಿಯೋಸು ಮಾಡ್ತಾ ಇರ್ತೀನಿ. ನಿಜ ಮನಸ್ಸಿಂದ ಎಲ್ರಿಗೂ ಹೆಲ್ಪ್ ಆಗಲಿ. ನಾನು ಹೇಗೆ ತಿಳಿಸ್ಲಿ ಅಂತ ಅರ್ಥ ಆಗ್ತಾಯಿಲ್ಲ. ಒಂದು ಮನಸ್ಸಿಂದ ಎಲ್ರಿಗೂ ಹೆಲ್ಪ್ ಆಗಬೇಕು, ಎಲ್ಲರೂ ಅರ್ನ್ ಮಾಡಬೇಕು, ಎಲ್ಲರ ಕೈಯಲ್ಲಿ ಎಲ್ಲರೂ ನಾನು ದುಡಿತಾ ಇದ್ದೀನಿ ಅನ್ನೋ ಥರ ಇರಬೇಕು, ನಾನು ನನ್ನ ಫ್ಯಾಮ್ಲಿಗೆ ಹೆಲ್ಪ್ ಮಾಡ್ತಾ ಇದ್ದೀನಿ ಅನ್ನೋ ಥರ ಇರಬೇಕು ಅಂತ ನಾನು ಇದು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಯಾರು ಏನು ಗೊತ್ತಾ, ಯಾರು ಯಾರಿಗೂ ಯಾರು ಕಮ್ಮಿ ಇಲ್ಲ ಅಂತ ಒಂದು ತೋರಿಸ್ಬೇಕು. ಯಾರು ಯಾರಿಗೂ ಕಮ್ಮಿ ಇರಲ್ಲ, ಎಲ್ಲರೊಳಗೂ ಒಂದಿಲ್ಲ ಒಂದು ಇದು ಇರುತ್ತೆ. ಅಂತಂದರೆ ಏನಂತಂದರೆ ಹುನರ್ ಅಂದಾರಲ್ಲ, ಸೊ ಹಾಗಾಗಿ ಹಾಗಿದ್ದೇ ಇರುತ್ತೆ, ಎಲ್ಲರ ಒಳಗೂ ಇದ್ದೇ ಇರುತ್ತೆ. ಸೊ ಅದು ತೆಗೆದು ಹೊರಗಡೆ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಸೊ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please I humble request subscribe ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you, thank you so much. ಯಾರು ಮಾಡ್ಕೊತಾ ಇದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬು ಅವ್ರಿಗೆಲ್ಲ thank you so much. Bell ಐಕನ್ನ hit ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಮುಂದೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ ಎಲ್ಲ ಬರ್ತಾ ಇರುತ್ತೆ ನಿಮಗೆ. ಗೃಹಲಕ್ಷ್ಮಿ ಆಗಲಿ, ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳಾಗಲಿ, ಯೂಟ್ಯೂಬ್ ಬಗ್ಗೆ ಆಗಲಿ, ಇನ್ಸ್ಟಾಗ್ರಾಮ್ ಬಗ್ಗೆ ಆಗಲಿ, ಫೇಸ್ಬುಕ್ ಬಗ್ಗೆ ಆಗಲಿ ಎಲ್ಲನೂ ನಾನು ತಿಳಿಸ್ತಾ ಇರ್ತೀನಿ. ನಿಮಗೆ ಯಾವುದೇ ಡೌಟ್ ಇದ್ರೂ ಕಮೆಂಟ್ ಮಾಡಿ, ಈಸಿಯಾಗಿ ನಾನು ನಿಮಗೆ ನಾನು ಅದ್ರ ಬಗ್ಗೆನೇ ವೀಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇರ್ತೀನಿ, ಓಕೆನಾ? ಮತ್ತು ನಂದು ಆಫ್ಲೈನಲ್ಲೂ ಅದೇ ಕೆಲಸ, ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು, ಗೃಹಲಕ್ಷ್ಮಿ ಇದೇ ಥರ ಕೆಲಸ ಇರುತ್ತೆ. ಸೊ ಯಾವುದಾದ್ರೂ ಹೊಸ ಹೊಸ ಸ್ಕೀಮ್ಗಳಾಗಲಿ ಬಿಟ್ಟರೆ ನಾನು ಫಸ್ಟು ನಿಮಗೆ ತಿಳಿಸ್ತೀನಿ, ಫಸ್ಟು ವೀಡಿಯೋನೇ ಮಾಡ್ತೀನಿ. ಅದಕ್ಕೆ ನಾನು ಮಾಡೋ ವೀಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ. ನನ್ನ ವೀಡಿಯೋಸ್ ಎಲ್ಲ ಫಸ್ಟು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೂ ದುಡ್ಡಂತೂ ಹತ್ತಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೀಲೇಬೇಡಿ ಪ್ಲೀಸ್, I humble request, ಓಕೆನಾ? ಮತ್ತು ಯಾರೂ ಭಯ ಪಡಬೇಡಿ, ಒಂದು ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡಬೇಕು ಅಂದರೆ ಯಾರೂ ಭಯ ಪಡಬೇಡಿ, ಓಕೆನಾ? ನಾನು ಸ್ಟೆಪ್ ಬೈ ಸ್ಟೆಪ್ ಎಲ್ಲನೂ ನಿಮಗೆ ನೀಟಾಗಿ ತಿಳಿಸಿದ್ದೀನಿ, ಆರಾಮಾಗೇ ತಿಳಿಸಿದ್ದೀನಿ ನಾನು. ನೀವು ಹೇಗೆ ಏನು ಎತ್ತ ಅಂತ ನೀಟಾಗಿ ಇದು ಮಾಡಿಕೊಂಡು ಆರಾಮಾಗಿ ಇದು ಅಂದರೆ ಕ್ರಿಯೇಟ್ ಮಾಡ್ಕೊಳ್ಳಿ. ಫೋನಲ್ಲೇ ಮಾಡಿ, ಫೋನ್ ಇದ್ದರೆ ಸಾಕು. ಅದಕ್ಕೆ ಏನಂದರೆ ಏನು ಬೇಡ ಸದ್ಯಕ್ಕೆ. ನೀವು ಮೈಕ್ ಆಗಲಿ, ಆಮೇಲೆ ಯಾವುದೋ ಒಂದು ಏನೋ ಒಂದು ಮತ್ತೊಂದು ಮತ್ತೊಂದು ಏನೂ ಬೇಡ. ಒಂದು 8,000 ಫೋನ್ ನಿಮ್ಮ ಹತ್ರ ಇವಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಹತ್ರನೂ ಇರುತ್ತೆ. ಫೋನ್ ಆಪ್ರೇಟ್ ಮಾಡೋಕ್ಕಂತೂ ಎಂಥವ್ರಿಗೂ ಬರುತ್ತೆ. ಇವಾಗ ಎಷ್ಟು 3-4 ಇಯರ್ಸ್ ಪಾಪುನೇ ಫೋನ್ ಆಪ್ರೇಟ್ ಮಾಡ್ತಾಯಿದೆ ಅಂತಂದರೆ ನಾವು ಯಾವ ಲೆಕ್ಕ ಅಲ್ವಾ? ಸೊ ಹಾಗಾಗಿ ಒಂದು ಫೋನ್ ಇದ್ದರೆ ಸಾಕು ನಿಮಗೆ. ಫೋನಿಂದನೇ ನೀವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ, ಯೂಟ್ಯೂಬ್ ನಡೆಸಿ, ಇನ್ಸ್ಟಾಗ್ರಾಮ್ ನಡೆಸಿ, ಫೇಸ್ಬುಕ್ ನಡೆಸಿ, ಎಲ್ಲನೂ ಒಂದು ಫೋನ್ ಇದ್ದರೆ ಸಾಕು. ಅದರಿಂದನೇ ಎಲ್ಲ ಆಗುತ್ತೆ. ನಮಗೆ 1 ಲಕ್ಷ 2 ಲಕ್ಷದ್ದು ಕ್ಯಾಮರಾನೇ ಬೇಕು ಅಂತ ಏನಿಲ್ಲ, ಓಕೆನಾ? ಈ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಓಕೆನಾ? ಆದಷ್ಟು ಆದಷ್ಟು ಶೇರ್ ಮಾಡಿ. ಟೈಮ್ ಇಲ್ಲ ಅಂದರೆ ಡೌನ್ಲೋಡ್ ಮಾಡಿಟ್ಕೊಳ್ಳಿ. ಡೌನ್ಲೋಡ್ ಮಾಡಿಟ್ಕೊಂಡು ಆಮೇಲೆ ಟೀ ಕಾಫಿ ಕುಡಿತಾ ನನ್ನ ವೀಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಇಲ್ಲಿ ನೋಡಿ, ಇದು ನಂದು ವಾಲ್ಪೇಪರು ಸ್ಕ್ರೀನು. ಫಸ್ಟು ಗೂಗಲ್ ಓಪನ್ ಮಾಡಬೇಕು. ನೋಡಿ, ಫಸ್ಟು ಗೂಗಲ್ ಕ್ರೋಮ್ ಓಪನ್ ಮಾಡಬೇಕು. ಅಲ್ಲಿ ನೋಡಿ, ನಾನು ಇನ್ನೊಂದು ಸಾರಿ ತೋರಿಸ್ತಾ ಇದ್ದೀನಿ. ಫಸ್ಟು ಗೂಗಲ್ ಕ್ರೋಮ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ನಂದು 2 ಇಮೇಲ್ ID ಇದೆ ನೋಡಿ. ಅಲ್ಲಿ ನೋಡಿ, ಲಾಸ್ಟ್ಗೆ ಆ್ಯಡ್ ಅಕೌಂಟ್ ಅಂತ ಬರುತ್ತೆ. 2 ಇಮೇಲ್ ID ಕೆಳಗಡೆ ಆ್ಯಡ್ ಅಕೌಂಟ್ ಅಂತ ಬರುತ್ತೆ. ಅಲ್ಲಿ ಹೋಗಿದಾಗ ಇಲ್ಲಿ ಕೆಳಗಡೆ ಇಲ್ಲಿ ನೋಡಿ ಕ್ರಿಯೇಟ್ ಅಕೌಂಟ್ ಅಂತ ಇದೆ ಅಲ್ವಾ? ಕ್ರಿಯೇಟ್ ಅಕೌಂಟ್ ಅಲ್ಲಿ ನೋಡಿ, ಇದು ಕ್ರಿಯೇಟ್ ಅಕೌಂಟು ಇದೆ ಅಲ್ವಾ? ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು, ಓಕೆನಾ? ಕ್ರಿಯೇಟ್ ಅಕೌಂಟ್ ಮತ್ತು ನಿಮ್ಮದು ಪರ್ಸ್ನಲ್ ಯೂಸ್ಗೆ, ಬಿಸ್ನೆಸ್ ಯೂಸ್ಗೆ, ಯೂಟ್ಯೂಬ್ ಚಾನಲ್ಗಂದರೆ for work or my business ಅಂತಲೇ ಹಾಕ್ಕೊಳ್ಳಿ. ಯಾಕಂದರೆ ಪರ್ಸ್ನಲ್ ಯೂಸ್ಗೆ ಬೇಡ, ಬಿಸ್ನೆಸ್ ಅಂತಲೇ ಹಾಕ್ಕೊಳ್ಳಿ. ಸೊ ನನ್ನ ಹೆಸರು ಇಲ್ಲಿ ನಾನು ಹಾಕ್ತೀನಿ. ನಾನು ಫಾರ್ ಎಕ್ಸಾಂಪಲ್ ನಿಮಗೆ ತೋರಿಸ್ಬೇಕು ಅಂತ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಅಪ್ಪು ಅಂತ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಿಮ್ಮದು ಡೇಟ್ ಆಫ್ ಬರ್ತ್ ಏನಿದೆಯೋ ಹಾಕ್ಕೊಳ್ಳಿ. ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ಅದಕ್ಕೆ ಜನವರಿ 1, 1980 ಅಂತ ಹಾಕ್ಕೋತೀನಿ. ಇಲ್ಲಿ ನೋಡಿ 1980, ಯಾವುದೇ ಒಂದು ನಿಮ್ಮದು ಡೇಟ್ ಆಫ್ ಬರ್ತ್ ಜೆನ್ಯೂನ್ ಏನಿದೆಯೋ ಅದು ಹಾಕ್ಕೊಳ್ಳಿ. ಇಲ್ಲಿ ನೋಡಿ ಮೇಲಾ ಫೀಮೇಲಾ ಅಂತ ಕೇಳುತ್ತೆ. ನೀವು ಏನಿದ್ದೀರಾ ಮೇಲ್ ಆರ್ ಫೀಮೇಲ್ ಏನಿದ್ದೀರಾ ಅದು ಹಾಕ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ಗೆ ಬರಬೇಕು. ನೆಕ್ಸ್ಟ್ ಇಲ್ಲಿ ಕೆಳಗಡೆ ನೆಕ್ಸ್ಟ್ ಅಂತ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಆ ನೆಕ್ಸ್ಟ್ಗೆ ಬಂದಮೇಲೆ ಇಲ್ಲಿ ನೋಡಿ ನೆಕ್ಸ್ಟ್ ಅಂತ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಆ ನೆಕ್ಸ್ಟು, ಓಕೆನಾ? ನಾನಿಲ್ಲಿ ಕಲರು ಚೇಂಜ್ ಮಾಡ್ಕೋಬೋದು, ನಿಮಗೆ ನೀಟಾಗಿ ಕಾಣಿಸ್ಲಿ ಅಂತ ನಾನು ಬ್ಲ್ಯಾಕ್ನ ಚೂಸ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಇದು ನೆಕ್ಸ್ಟ್ ಅಂತ ಕಾಣಿಸ್ತಾ ಇದೆ ಅಲ್ವಾ? ಅಲ್ಲಿ ನೀವು ಕ್ಲಿಕ್ ಮಾಡಿದಾಗ ಅದು ಮುಂದೆ ಪ್ರೋಸೆಸ್ ಆಗುತ್ತೆ. ಇಲ್ಲಿ ನಿಮಗೆ ಯಾವ್ದು ಬೇಕಾದರೂ ನೀವು ಹೊಸದಾಗಿ ಕ್ರಿಯೇಟ್ ಮಾಡ್ಕೋಬೋದು. ನಾನಲ್ಲಿ ಅಪ್ಪು 91197 ಅಂತ ಇದೆ ಅಲ್ಲ, ಅದನ್ನೇ ತೊಗೋತೀನಿ. ನೀವು ಓನಾಗಿ ಇಟ್ಕೋಬೇಕು ಅಂತಂದರೆ ಓನಾಗೂ ಇಟ್ಕೋಬೋದು. ಇಲ್ಲಿ ನೋಡಿ, ನಾನೇನು ಮಾಡಿದೆ ಅಂತಂದರೆ 1 2 3 4 5 6 7 8 ಅಂತ ಹಾಕ್ಕೊಂಡೆ. ಅದು ತೊಗೊಳ್ಳಲ್ಲ, ಯಾಕಂದರೆ ಒಂದು ಸ್ಟ್ರಾಂಗ್ ಪಾಸ್ವರ್ಡ್ ಬೇಕು ಇದಕ್ಕೆ.
ಅಲ್ಲಿ ನೋಡಿ ತಗೊಳ್ಳಲ್ಲ. ಸೊ ಹಂಗಾಗಿ ಒಂದು ಸ್ಟ್ರಾಂಗ್ ಪಾಸ್ವರ್ಡ್ ಯಾವ್ದು ಹಾಕಬೇಕು ಅಂತಂದರೆ ನಾನೇನು ಮಾಡಿದ್ದೀನಿ, ಅಪ್ಪು ಆ್ಯಂಡ್ ಒಂದು ಬಿಗ್ ಲೆಟ್ರ್ ಒಂದು ಸ್ಮಾಲ್ ಲೆಟ್ರ್ ಯಾವುದಾದ್ರೂ ಇಟ್ಕೋಬೋದು ನೀವು. ಅದನ್ನ ಇಟ್ಕೊಂಡು ಅಟ್ ಕೊಟ್ಟು 123456 ಅಂತ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ 12345678 ಅಂತ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇದು ಸೇವ್ ಮಾಡ್ಕೊಳ್ಳಿ. ನಾನಿಲ್ಲಿ ನೀವು ಸೇವ್ ಮಾಡ್ಕೊಳ್ಳಿ, ನಾನು ನಿಮಗೆ ತೋರ್ಸೋಕೆ ಮಾಡೋದ್ರಿಂದ ನಾನು ಸೇವ್ ಮಾಡ್ಕೊಂಡಿಲ್ಲ. ಇಲ್ಲಿ ಕೆಳಗಡೆ ಬಂದರೆ I agree ಅಂತ ಅದು ಕೊಡಲೇಬೇಕು ನೀವು, ಕಂಪಲ್ಸರಿ I agree ಅಂತ ಕೊಡಲೇಬೇಕು. ಸೊ ಅಗ್ರಿ ಅಂತ ಕೊಟ್ಟ ಮೇಲೆ ಇಲ್ಲಿ ಬಂತು ನೋಡಿ, ನಿಮ್ಮದು ಒಂದು ಇಮೇಲ್ ID create ಆಯಿತು. ಇಲ್ಲಿ ನಾನು ಕ್ಲಿಕ್ ಮಾಡಿದಾಗ ಇಲ್ಲಿ ಬಂದಿದೆ ನೋಡಿ ಅಪ್ಪು ಅಂತ. ಸೊ ನಿಮ್ಮದು ಇಮೇಲ್ ID create ಆಯಿತು. ಇವಾಗ ಬನ್ನಿ ಯೂಟ್ಯೂಬ್ ಚಾನಲ್ಗೆ ಹೋಗೋಣ ಹೇಗೆ ಅಂತ. ಯೂಟ್ಯೂಬ್ ಚಾನಲ್ಗೆ ಹೋಗಿ ಅಲ್ಲಿ ನಾವು ಸ್ವಿಚ್, ನಂದೇ ಅಕೌಂಟ್ 2 ಇರೋದ್ರಿಂದ 3 ಇರೋದ್ರಿಂದ ಅಲ್ಲಿ ಅಕೌಂಟ್ ಹಂಗೆ ಬರ್ತಾ ಇರುತ್ತೆ. ಕೆಳಗಡೆ ನೋಡಿ ಇವಾಗ ಅಪ್ಪು ಅಂತ ಬಂತ ಚಾನಲ್ ನೇಮು. ಅದನ್ನು ಏನು ಮಾಡಬೇಕು ಗೊತ್ತಾ, ಕ್ರಿಯೇಟ್ ಮಾಡಬೇಕು. ಇವಾಗ ಕೆಳಗಡೆ ಇಲ್ಲಿ ಏನು ಬರ್ತಾ ಇದೆ, ಇಲ್ಲಿ ಕೆಳಗಡೆ ಬಂದಿದೆ ನೋಡಿ ಎ ಅಂತ ಸಿಂಬಲ್ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ. ಅದನ್ನು ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ಸ್ವಿಚ್ ಅಕೌಂಟ್ ಅಂತ ಬರುತ್ತೆ. ಇಲ್ಲಿ ಎ ಮೇಲೆ ಕ್ಲಿಕ್ ಮಾಡಬೇಕು ಫಸ್ಟು. ಆಮೇಲೆ ಏನು ಮಾಡಬೇಕು, ಇಲ್ಲಿ ಸ್ವಿಚ್ ಅಕೌಂಟ್ ಅಂತ ಇದೆ ನೋಡಿ ಮೇಲೆ, ಅದ್ರ ಮೇಲೆ ಕ್ಲಿಕ್ ಇದು ಬಂದ ಮೇಲೇ ನೀವು ಸ್ವಿಚ್ ಅಕೌಂಟ್ ಅಲ್ಲ, ಸಾರಿ, ಕ್ರಿಯೇಟ್ ಚಾನಲ್ ಅಂತ ಇದೆ ನೋಡಿ ಅಲ್ಲಿ, ಕ್ರಿಯೇಟ್ ಚಾನಲ್, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಕ್ರಿಯೇಟ್ ಚಾನಲ್ ಕ್ಲಿಕ್ ಮಾಡಿದಾಗ ಅಲ್ಲಿ ಸ್ವಲ್ಪ ಆಪ್ಷನ್ಗಳು ಬರುತ್ತೆ, ಏನೇನು ಮಾಡಬೇಕು ಅಂತ. ಇಲ್ಲಿ ನೋಡಿ ಪಿಕ್ಚರ್ ಹಾಕೋಂಗಿದ್ರೆ ನೀವು ಪಿಕ್ಚರ್ ಹಾಕ್ಬೋದು. ಇಲ್ಲಿ ನೋಡಿ ನಾನು ಬಂದುಬಿಟ್ಟು ನಾನು ಯಾವುದು ನಿಮಗೆ ತೋರ್ಸೋಕ್ಕೋಸ್ಕರ ಹಾಕ್ತಾಯಿರೋದು. ಸೊ ನನ್ನ ಹತ್ರ ನಂದು ಯಾವುದೇ ಇಮೇಜಸ್ ಇಲ್ಲ, ನಾನು ಯಾವುದೋ ಒಂದು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನಾನು ಇದು ಸೆಲೆಕ್ಟ್ ಮಾಡ್ತಾಯಿದ್ದೀನಿ ನೋಡಿ, ನಾನು ಪಿಕ್ಚರ್ ಹಾಕ್ಕೊಂಡೆ ಇದಕ್ಕೆ. ಆಮೇಲೆ ನೇಮು ಹ್ಯಾಂಡಲ್ ಎಲ್ಲ ಅದಾಗದೇ ಬರುತ್ತೆ, ನೀವೇನು ಚೇಂಜ್ ಮಾಡೋ ಹಾಗಿಲ್ಲ. ಇಲ್ಲಿ ಅಪ್ಪು ಅಂತ ಇದೆ, ಅಪ್ಪು ಅಂತಲೇ ಇರಲಿ ನಂದು. ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ಅಪ್ಪು ಸರ್ ಫ್ಯಾನ್ ಆಗಿರೋದ್ರಿಂದ ಸೊ ಅಪ್ಪು ಸರ್ ಫ್ಯಾನ್ ವ್ಲಾಗ್ ಅಂತ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ಹಾಕ್ಕೋಬೇಕು ನೋಡಿ, ಆಯಿತು ಇಷ್ಟೇ. ಇದು ಹ್ಯಾಂಡಲ್ ಅದಾಗದೇ ತೊಗೊಳುತ್ತೆ. ಇದು ಹ್ಯಾಂಡಲ್ ಏನಕ್ಕೆ ಅಂತಂದರೆ ಎಲ್ರಿಗೂ ಈಸಿ ಆಗಲಿ ಅಂತಂದರೆ ನೀವು ಹುಡುಕಬೇಕು. ಇವಾಗ @AppuSirFanVlog ಅಂತ ಅಂದರೆ ಅದಾಗದೇ ಬರುತ್ತೆ, ಅದಕ್ಕೆ ಅದು ಹ್ಯಾಂಡಲ್ ಅಂತ ಮಾಡಿದ್ದಾರೆ. ಅದನ್ನು ನಾವು ಏನು ಚೇಂಜಸ್ ಮಾಡೋಕ್ಕೆ ಹೋಗಬಾರ್ದು. ನೋಡಿ ಇಲ್ಲಿ ಕ್ರಿಯೇಟ್ ಆಯಿತು. ಆಮೇಲೆ ಏನು ಮಾಡಬೇಕು, ವ್ಯೂ ಚಾನಲ್ ಅಂತ ಇದೆ ನೋಡಿ, ಕ್ರಿಯೇಟ್ ಆಯಿತು, ನಿಮ್ಮದು ಚಾನಲ್ಲೇ ಕ್ರಿಯೇಟ್ ಆಗೋಯ್ತು. ಇವಾಗ ವ್ಯೂ ಚಾನಲ್ ಅಂತ ಇದೆ ಅಲ್ಲಿ, ಅದನ್ನು ತೊಗೊಂಡಾಗ ನೀವು ಏನು ಮಾಡಬೇಕು ಅಂತಂದರೆ ಇಲ್ಲಿ ಪ್ರೈವರ್ಸಿ ಅಂತ ಇದೆ ಅಲ್ಲ, ಅದನ್ನು ನೀವು ತೆಗೆದುಬಿಡಬೇಕು, ಓಕೆನಾ. ಪ್ರೈವರ್ಸಿ ನೀವು ಎಲ್ಲ ಪ್ರೈವೇಟ್ ಇಟ್ಟಾಗ ನಿಮ್ಮದು ವೀಡಿಯೋ ಅಂದರೆ ವೀಡಿಯೋ ವೈರಲ್ ಆಗಲ್ಲ, ಲೀಕ್ ಆಗಲ್ಲ. ಇದು ಪ್ರೈವೇಟನ್ನು ನೀವು ಡಿಸೇಬಲ್ ಮಾಡಬೇಕು. ಇದು ಎನೇಬಲ್ ಇಟ್ಟರೆ ನಿಮ್ಮದು ಪ್ರೈವೇಟಲ್ಲೇ ಇರುತ್ತೆ ಎಲ್ಲ ವೀಡಿಯೋಸು. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಇದನ್ನು ಆಫ್ ಮಾಡಬೇಕು ಫಸ್ಟು. ಆಮೇಲೆ ಮೇಯ್ನ್ ಏನು ಮಾಡಬೇಕು ಗೊತ್ತಾ, ಇಲ್ಲಿ ಡಿಸ್ಕ್ರಿಪ್ಷನ್ ನೀವು ಕಂಪಲ್ಸರಿ ಇಲ್ಲಿ ಹಾಕಲೇಬೇಕು. ಏನು ಬೇಕಾದರೂ ಹಾಕಿ, ನಿಮ್ಮ ಚಾನಲ್ ರಿಲೇಟೆಡ್ ನೀವು ಏನು ಬೇಕಾದರೂ ಹಾಕಿ. ಇಲ್ಲಿ ನಾನೇನು ಹಾಕ್ತಾಯಿದ್ದೀನಿ ಅಂತಂದರೆ, ಹಾಯ್, ನಾನು ಅಪ್ಪು ಸರ್ ಫ್ಯಾನು, ನಾನು ಒಂದು ಹೊಸ ವ್ಲಾಗಿಂಗ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ, ದೊಡ್ಡ ಅಭಿಮಾನಿ. ನೀವು ಏನು ಬೇಕಾದರೂ ಹಾಕ್ಕೋಬೋದು ಇಲ್ಲಿ. ಸೊ ಹೀಗೆ ಒಂದು ಡಿಸ್ಕ್ರಿಪ್ಷನ ಹಾಕಲೇಬೇಕು ಕಂಪಲ್ಸರಿ. ಸೊ ಲಾಸ್ಟಲ್ಲಿ ಏನು ಮಾಡಬೇಕು ಅಂತಂದರೆ ಸಪೋರ್ಟ್ ಮಾಡಿ ಚಾನಲ್ಗೆ. ನನ್ನ ಚಾನಲ್ಗೆ ಹೊಸ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ, ಸೊ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ನೀವು ಹಾಕಬೇಕು, ಓಕೆನಾ? ಓಕೆ, ಇಲ್ಲಿ ನೋಡಿ ಚಾನಲೇ ಕ್ರಿಯೇಟ್ ಆಗೋಯ್ತು. ಸೊ ನಾನು ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. I humble request. ನೋಡಿ, ಚಾನಲೇ ಕ್ರಿಯೇಟ್ ಆಗೋಯ್ತು. ಇಲ್ಲಿ ನಾನು ಅಪ್ಲೋಡ್ ಮಾಡು ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಅಪ್ಲೋಡ್ ಮಾಡಬೇಕು ಅಂತ. ಯಾವುದೋ ಒಂದು ಸುಮ್ಮನೆ ವೀಡಿಯೋ ಅಪ್ಲೋಡ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ಮಾಡಿದಾಗ ಇಲ್ಲಿ ನೋಡಿ, It's not made for kids ಅಂತ ಹಾಕಬೇಕು ನೀವು. ಅಪ್ಲೋಡ್ ವಿಡಿಯೋ ಅಷ್ಟೇ, ಮುಗೀತು, ಇನ್ನೇನಿಲ್ಲ ಇದಕ್ಕೆ. ಜಸ್ಟ್ ಒಂದು ಫಸ್ಟ್ಗೆ ಒಂದು 10 ಮಿನಿಟ್ಸ್ ಟೈಮ್ ಕೊಟ್ಟರೆ ಸಾಕು. ನೋಡಿ, ಅಪ್ಲೋಡ್ ಆಗ್ತಾಯಿದೆ. ಓಕೆನಾ? ಬಾಯ್ ಎಲ್ರಿಗೂ.